ಮೊದಲನೆಯ ಸುದ್ದಿ of course union budget. Nirmala Sitharaman ಅವರು ಒಂಬತ್ತನೆಯ ಬಜೆಟನ್ನು ಮಂಡಿಸಿದರು. ಭಾನುವಾರದ ಬಜೆಟ್ ಇದು, ಇತಿಹಾಸದಲ್ಲಿ ಎರಡನೇ ಸಲ ಆಗ್ತಾ ಇದೆ. ಒಂದು ಕಡೆ ಬಜೆಟ್ನಲ್ಲಿ ಏನಿರುತ್ತೆ ಏನಿರೋದಿಲ್ಲ ಅಂತ ಬಜೆಟ್ಗಿಂತ ಮುಂಚೆ ಚರ್ಚೆ ಶುರುವಾದರೆ, ನಿರ್ಮಲಾ ಸೀತಾರಾಮನ್ ಇವತ್ತಿನ ಬಜೆಟನ್ನು ಯಾವ ಸೀರೆ ಉಟ್ಕೊಂಡು ಓದ್ತಾರೆ ಅನ್ನೋದ್ರ ಬಗ್ಗೆನೇ ಒಂದು ಪ್ಯಾರಲಲ್ ಚರ್ಚೆ ನಡೀತಾ ಇರುತ್ತೆ. ಕಾಂಜೀವರಂ ಸೀರೆ ಉಟ್ಕೊಂಡಿದ್ರಂತೆ ಇವತ್ತು, ನಮ್ಗೆ ಗೊತ್ತ ಗೊತ್ತಾಗೋದಿಲ್ಲ, ಅವು ಜನ ಹೇಳಿದ್ದು. ಕಾಂಜೀವರಂ ಸೀರೆ ಉಟ್ಕೊಂಡಿದ್ರಂತೆ. ತಮಿಳುನಾಡಿನ ಎಲೆಕ್ಷನ್ಗೂ ಇವರು ತಮಿಳುನಾಡು ಮೂಲದ ಕಾಂಜೀವರಂ ಸೀರೆ ಉಟ್ಕೊಂಡಿದ್ದಕ್ಕೂ ಒಂದಕ್ಕೊಂದು ಸಂಬಂಧನ ಅಂತೆಲ್ಲ ಚರ್ಚೆಗಳು ನಡೀತಾ ಇದ್ವು. ವಿಷಯ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಬಜೆಟ್ ದೃಷ್ಟಿಯಿಂದ ಏನು ಮುಖ್ಯವಾದದ್ದಲ್ಲ. ಐವತ್ಮೂರು ಲಕ್ಷ ನಲವತ್ತೇಳು ಸಾವಿರ ಕೋಟಿ ರೂಪಾಯಿಯ ಬಜೆಟ್ಟು ಇವತ್ತು ಮಂಡನೆಯಾಯಿತು. ಐವತ್ಮೂರು ಲಕ್ಷ ನಲವತ್ತೇಳು ಸಾವಿರ ಕೋಟಿ ರೂಪಾಯಿಯ ಬಜೆಟ್. ಜನಸಾಮಾನ್ಯರಾಗಿ ನಮಗೆ ದೇಶದ ಆರ್ಥಿಕತೆ ಯಾವ ಕಡೆ ಹೋಗ್ತಾ ಇದೆ, ಆರ್ಥಿಕ ಶಿಸ್ತು ಹೆಂಗಿದೆ, ಮುಂದೆ ಹಾ ಸಾಗಬೇಕಾದ ದಾರಿ ಯಾವುದು ಅನ್ನೋದ್ರ ಕಡೆ ಒಂದು ಗಮನ ಇರಬೇಕಲ್ವ. ಅದಕ್ಕೆ ಯಾವಾಗಲೂ ಡೆಫಿಸಿಟ್ಟು ಅಂತ ನೋಡ್ತೀವಿ ನಾವು, ವಿತ್ತೀಯ ಕೊರತೆ ಅಂತೀವಿ, Revenue deficit, it is well under the target. ಸಮಾಧಾನದ ವಿಷಯ, ಪಡಬೇಕಾಗಿರುವ ಸಮಾಧಾನದ ವಿಷಯ. ರೆವೆನ್ಯೂ ಡೆಫಿಸಿಟ್ಟು ಕೊರೋನಾ ಟೈಮ್ನಲ್ಲಿ ಆಕಾಶಕ್ಕೆ ಹೋಗ್ಬಿಡ್ತು. ಸಹಜ, ದುಡ್ಡು ಬರ್ತಿಲ್ಲ, ಖರ್ಚು ಕಡಿಮೆ ಆಗ್ತಿಲ್ಲ. ನೈನ್ ಪಾಯಿಂಟ್ ಸೆವೆನ್ ತನಕ ಹೋಗ್ಬಿಡ್ತು ರೆವೆನ್ಯೂ ಡೆಫಿಸಿಟ್. ಐದು ವರ್ಷಗಳ ಹಿಂದಿನ ಕಥೆ ಇದು. ಐದು ವರ್ಷಗಳ ಹಿಂದೆ ಘೋಷಣೆ ಮಾಡಿತ್ತು ಕೇಂದ್ರ ಸರ್ಕಾರ, ಇನ್ ಐದು ವರ್ಷಗಳಲ್ಲಿ ಫೋರ್ ಪಾಯಿಂಟ್ ಫೈವ್ ಒಳಗಡೆ ತರ್ತೀವಿ ಇದನ್ನು ಅಂತ. ಕಳೆದ ಬಜೆಟ್ನಲ್ಲೇ ಫೋರ್ ಪಾಯಿಂಟ್ ಫೋರ್ಗೆ ತಂದಿದ್ರು, ಈ ವರ್ಷ ಈ ಬಜೆಟ್ನಲ್ಲಿ ಫೋರ್ ಪಾಯಿಂಟ್ ತ್ರೀಗೆ ತಂದಿದ್ದಾರೆ. ಫೋರ್ ಪಾಯಿಂಟ್ ತ್ರೀ. ಸಾಲ ಮಾ ಈ ವರ್ಷದ ಸಾಲದ ಪ್ರಮಾಣನೂ ಕಡಿಮೆ ಆಗಿದೆ. ವೆಲ್, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಬಂಡವಾಳ ವೆಚ್ಚ, ಬಂಡವಾಳ ಹೂಡಿಕೆ ಅಂದರೆ ಅಸೆಟ್ ಕ್ರಿಯೇಷನ್ಗೆ ಎಷ್ಟು ಖರ್ಚು ಮಾಡ್ತೀರಿ ನೀವು ಅಂತ, ಅದು ಕಳೆದ ಹತ್ತು ಹನ್ನೊಂದು ವರ್ಷದಲ್ಲಿ ಹಲವು ಪಟ್ಟು ಜಾಸ್ತಿ ಆಗಿದೆ. ಅದು ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದಾಗ ಎರಡು ಲಕ್ಷ ಕೋಟಿ ಇತ್ತು. ಎರಡು ಲಕ್ಷ ಕೋಟಿಯನ್ನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗಾಗಿ ಮೀಸಲಾಗಿಡಲಾಗ್ತಿತ್ತು. ಕಳೆದ ವರ್ಷ ಕಳೆದ ಬಜೆಟ್ನಲ್ಲಿ ಅದು ಹನ್ನೊಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು ಕೋಟಿ ಆಯಿತು. ಎರಡು ಲಕ್ಷ ಇದ್ದದ್ದು ಕಳೆದ ಬಜೆಟ್ನಲ್ಲಿ ಹನ್ನೊಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು ಕೋಟಿ ಆಯಿತು. ಈ ಸಲ ಹನ್ನೆರಡು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಆಗಿದೆ. ಅಂದರೆ ಹನ್ನೊಂದು ವರ್ಷದಲ್ಲಿ ಆರು ಪಟ್ಟು ಜಾಸ್ತಿ. ಇಯರ್ ಆನ್ ಇಯರ್ ನೋಡ್ತಾ ಹೋದರೆ ಆರು ಪಟ್ಟು ಜಾಸ್ತಿ ಆಗಿದೆ. ಅಲ್ಲಿಗೆ economy is on right track ಅಂತ ಅರ್ಥ. Economy is on right track. ಉಳಿದಂತೆ ಹೊಸ ತೆರಿಗೆ ಭಾರ ಏನಿಲ್ಲ. ಪ್ರತಿ ಸಲ ಬಜೆಟ್ನಲ್ಲೂ ಅದೊಂದು ಚರ್ಚೆ ಯಾವಾಗಲೂ ಇರುತ್ತೆ, ಸಂಬಳದಾರರಿಗೆ ಬಂಪರ, ತೆರಿಗೆ ರಿಲೀಫ್ ಸಿಗುತ್ತಾ? ಅದು ಸುಮ್ಮನೆ ಕ್ಲೀಶೆ ಆಗಿಬಿಟ್ಟಿದೆ ಅದು ಹಂಗೆ ಚರ್ಚೆ ಮಾಡೋದು. ಏನೇನು ರಿಲೀಫ್ ಕೊಡಬೇಕಾಗಿತ್ತೋ ಕಳೆದ ಸಲ ಕೊಟ್ಟಾಗಿದೆ.
ಹನ್ನೆರಡು ಲಕ್ಷದ ತನಕ ತೆರಿಗೆ ಇಲ್ಲ ಈಗ ದೇಶದಲ್ಲಿ, ಆದಾಯ ತೆರಿಗೆ ಇಲ್ಲ ಹನ್ನೆರಡು ಲಕ್ಷ ವಾರ್ಷಿಕ ಆದಾಯದ ತನಕ. ಅದನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡ್ರೆ ಒಂದು ವರ್ಷಕ್ಕೆ ಹದಿನೈದು ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋರು ಕೂಡ ಒಂದು ರೂಪಾಯಿನೂ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಒಂದು ವರ್ಷಕ್ಕೆ ಹದಿನೈದು ಲಕ್ಷದ ತನಕ ಟ್ಯಾಕ್ಸ್ ತಗೊಳ್ಳೋರು ಕೂಡ ಒಂದು ರೂಪಾಯಿನೂ ಕಟ್ಟಬೇಕಾಗಿಲ್ಲ. ಕಳೆದ ಸಲದ ಘೋಷಣೆ ಅದು, ಅದು ಯಥಾ ಪ್ರಕಾರ ಮುಂದುವರಿತಾ ಇದೆ. ಉಳಿದಂತೆ ರಾಜ್ಯಗಳಿಗೆ ಏನು ಸಿಕ್ತು? ಸಾಮಾನ್ಯವಾಗಿ ನಾವು ನೋಡಿದ್ದೀವಿ ಕಳೆದ ಸಲದ ಬಜೆಟನ್ನು, ನಿರ್ಮಲಾ ಸೀತಾರಾಮನ್ರ ಕಳೆದ ಸಲದ ಬಜೆಟ್ ಭಾಷಣವನ್ನು ನೀವು ನೆನಪಿಸಿಕೊಂಡ್ರೆ ಎಷ್ಟು ಸಲ ಬಿಹಾರ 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 ಅಂತ ಬಂದು ಹೋಯಿತು. ಬಿಹಾರದ ನಗರಗಳು, ಗ್ರಾಮಗಳ ಹೆಸರುಗಳು ಎಷ್ಟು ಸಲ ಬಂದು ಹೋದವು? ಯಾಕೆ? ಎಲೆಕ್ಷನ್ ಇತ್ತಲ್ಲಿ, ವಿಧಾನಸಭಾ ಎಲೆಕ್ಷನ್ನು. ನಾವು ಆರಂಭದಲ್ಲಿ ಅನ್ಕೊಂಡಿದ್ದು ಒಂದು ಬಿಹಾರದ ವಿಧಾನಸಭಾ ಎಲೆಕ್ಷನ್ಗೆ ಅಷ್ಟೆಲ್ಲ ಘೋಷಣೆ ಮಾಡಿದ್ದಾರೆ ಇವರು. ಈ ಸಲ ಐದೈದು ರಾಜ್ಯಗಳ ಚುನಾವಣೆಗಳಿದ್ದಾವೆ, ಕೇರಳ, ತಮಿಳುನಾಡು, ಪಾಂಡಿಚೇರಿ, ಅಸ್ಸಾಮು, ಪಶ್ಚಿಮ ಬಂಗಾಳ. ಆ ರಾಜ್ಯಗಳಿಗೆ ಧಾರೆ ಎರೆದು ಬಿಡ್ತಾರೆ ಬಜೆಟ್ನಲ್ಲಿ ದುಡ್ಡನ್ನು ಅಂತ. ಹಾಗೇನು ಮಾಡಿಲ್ಲಪ್ಪ. ಹ್ಞೂ ಹ್ಞೂ ನಿಮಗೆ ಆ ರಾಜ್ಯಗಳ ಹೆಸರುಗಳು ಬಜೆಟ್ ಭಾಷಣದಲ್ಲಿ ಪ್ರಸ್ತಾಪ ಆಗಿದ್ದ ಅಪರೂಪ. ಪ್ರಸ್ತಾಪ ಆದರೂ ಕೂಡ ಉಳಿದೆಲ್ಲ ಯೋಜನೆಗಳ ಜೊತೆಗೆ ಅದು ಒಂದು, ಅಲ್ಲೂ ಕೂಡ ಒಂದು ಯೋಜನೆ ಅನ್ನುವ ರೀತಿಯಲ್ಲಿ ಪ್ರಸ್ತಾಪ ಆಗಿದೆ. ಮೂರು ಕರ್ತವ್ಯಗಳನ್ನು ಹೇಳಿದ್ರು ನಿರ್ಮಲಾ ಸೀತಾರಾಮನ್ ಅವರು ಆರಂಭದಲ್ಲಿ. ಭಾರತದ ಆರ್ಥಿಕತೆಯನ್ನು ಸುಸ್ಥಿರವಾಗಿಡುವುದು, ದೇಶದ ಜನರ ಆಶೋತ್ತರಗಳನ್ನು ಈಡೇರಿಸುವುದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಾಧಿಸುವುದು ಅಂತ. ಆ ನಿಟ್ಟಿನಲ್ಲಿ ಬಜೆಟ್ ಇತ್ತು. ಕಳೆದ ವರ್ಷ ಐವತ್ತು ಲಕ್ಷ ಅರವತ್ತೈದು ಸಾವಿರ ಕೋಟಿಯ ಬಜೆಟ್ ಆದರೆ ಈ ವರ್ಷ ಐವತ್ಮೂರು ಲಕ್ಷ ನಲವತ್ತೇಳು ಸಾವಿರ ಕೋಟಿಯ ಬಜೆಟ್ಟು. ಬರ ದುಡ್ಡು, ಆದಾಯ ತೆರಿಗೆ ಮೂವತ್ತೈದು ಲಕ್ಷ ಮೂವತ್ತ್ಮೂರು ಸಾವಿರ ಕೋಟಿ, ಸಾಲ ಏತರ ಸ್ವೀಕಾರ ಒಂದು ಲಕ್ಷ ಹದಿನೆಂಟು ಸಾವಿರ ಕೋಟಿ, ಸಾಲ ಸ್ವೀಕಾರ ಹದಿನಾರು ಲಕ್ಷ ಆರು ಸಾವಿರ ಅರವತ್ತು ಸಾವಿರ ಕೋಟಿ, ತೆರಿಗೆ ಏತರ ಆದಾಯ ಮೂವತ್ತೆರಡು ಸಾವಿರ ಕೋಟಿ, ಒಟ್ಟು ಬಜೆಟ್ಟು ಐವತ್ಮೂರು ಲಕ್ಷ ನಲವತ್ತೇಳು ಸಾವಿರ ಕೋಟಿ. ಉಳಿದಂತೆ ತುಂಬ ನಂಬರ್ ಹೇಳ್ತಾ ನಿಮ್ಮನ್ನೇನು ಬೋರ್ ಮಾಡೋದಿಲ್ಲ. ನೋಡಿ, ಭಾರತದ ಮೊಟ್ಟ ಮೊದಲ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಮಂಡನೆಯಾದಾಗ ನೂರ ತೊಂಬತ್ತೇಳು ಕೋಟಿ ಬಜೆಟ್, ಅದು ನೂರ ತೊಂಬತ್ತೇಳು ಕೋಟಿಯ ಬಜೆಟ್. ಈಗ ಐವತ್ತ್ಮೂರು ಲಕ್ಷ ಕೋಟಿಯ ಬಜೆಟ್ಟಿಗೆ ಬಂದು ನಿಂತಿದ್ದೀವಿ. We are the fourth largest economy in the world. ಇಲಾಖಾವಾರು ವೆಚ್ಚಗಳಿದ್ದಾವೆ, ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಹೈಲೈಟ್ಸ್ ಹೇಳೋದಾದರೆ, ಆಗಲೇ ಹೇಳಿದೆ ಹನ್ನೆರಡು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತಾ ಇದೆ ಅಸೆಟ್ ಕ್ರಿಯೇಷನ್ಗೆ. ನೀವು ರಸ್ತೆ, ಸೇತುವೆ, ಏರ್ಪೋರ್ಟು, ಸ್ಕೂಲ್ಗಳು, ಕಾಲೇಜ್ಗಳು, ಯೂನಿವರ್ಸಿಟಿಗಳು ಇಂಥವುಗಳನ್ನು ಕಟ್ಟುವುದಕ್ಕೆ ಹನ್ನೆರಡು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಈ ಬಜೆಟ್ನಲ್ಲಿ ಖರ್ಚು ಮಾಡುವ ಉದ್ದೇಶ ಇದೆ. ಹಣಕಾಸು ಆಯೋಗದ ಮೂಲಕ ರಾಜ್ಯಗಳಿಗೆ ಒಂದು ಲಕ್ಷ ನಲವತ್ತೊಂದು ಸಾವಿರ ಕೋಟಿ ಕೊಡ್ತಾರೆ. ಇಪ್ಪತ್ತು ಜಲಮಾರ್ಗಗಳನ್ನು ನಿರ್ಮಾಣ ಮಾಡ್ತಾರೆ ಮುಂದಿನ ಐದು ವರ್ಷಗಳಲ್ಲಿ. ಜಿಲ್ಲೆಗೊಂದು ವಿದ್ಯಾರ್ಥಿನಿಯರ ನಿಲಯ ಆಗತ್ತೆ, ಗರ್ಲ್ಸ್ ಹಾಸ್ಟೆಲ್ ಆಗತ್ತೆ, ದಿವ್ಯಾಂಗರ ಅಭಿವೃದ್ಧಿಗೆ ವಿಶೇಷ ಯೋಜನೆ ಅದೆಲ್ಲ ಇದ್ದಾವೆ. ಸೆಮಿ ಕಂಡಕ್ಟರ್ ವಲಯಕ್ಕೆ ನಲವತ್ತು ಸಾವಿರ ಕೋಟಿ.
ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ನಲ್ಲಿ ಗೋಲ್ಮಾಲ್ ಮಾಡಿದ್ರೆ ಸ್ವಲ್ಪ ಲೀನಿಯನ್ಸ್ ಕೊಟ್ಟಿದ್ದಾರೆ. ಏನು, ಶಿಕ್ಷೆಗಿಂತ ದಂಡಕ್ಕೆ ಪ್ರಾಮುಖ್ಯತೆ, ಶಿಕ್ಷೆಯ ಪ್ರಮಾಣವೂ ಕೂಡ ಕಡಿಮೆ. ಆಮೇಲೆ ಕ್ಯಾನ್ಸರ್ಗೆ ಸಂಬಂಧಿಸಿದ ಹದಿನೇಳು ಔಷಧಗಳ ಆಮದು ಸುಂಕ ಕಡಿಮೆ ಮಾಡಿದ್ದಾರೆ. ಈ ರೀತಿಯಾದಂಥ ಅನೌನ್ಸ್ಮೆಂಟ್ಗಳಿದ್ದಾವೆ. ಆರೋಗ್ಯ ವಲಯಕ್ಕೆ ತುಂಬ ಇದೆ. ಆ ವಿವರಗಳನ್ನು ಸ್ಕ್ರೀನ್ ಮೇಲೆ ಬರ್ತಾ ಇದ್ದಾವೆ, ನೋಡ್ತಾ ಇರಿ. ಗ್ಲೋಬಲ್ ಸಿನಾರಿಯೋ ಲೆಕ್ಕ ಹಾಕೊಳ್ಳಿ ಒಂದ್ಸಲ. ಟ್ರಂಪು ಮನಸ್ಸಿಗೆ ಬಂದಂಗೆ ಆಡ್ತಿದ್ದಾರೆ. ಯಾವಾಗ ಏನು ಹೇಳ್ತಾರೋ ಯಾವಾಗ ಏನು ಮಾಡ್ತಾರೋ ಗೊತ್ತಾಗ್ತಿಲ್ಲ. ಅಮೇರಿಕದ ಮಾರ್ಕೆಟು ಭಾರತಕ್ಕೆ ಹೆಚ್ಚು ಕಡಿಮೆ ಕ್ಲೋಸ್ಡ್ ಆ್ಯಸ್ ಆಫ್ now. ಸದ್ಯಕ್ಕೆ ಗೊತ್ತಿಲ್ಲ ನಂಗೆ ಡೀಲ್ ಕ್ರ್ಯಾಕ್ ಆಗುತ್ತೋ ಕ್ರ್ಯಾಕ್ ಆಗೋದಿಲ್ಲೋ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಒಂದು ಜಾಣ ನಡೆಯನ್ನು ಕೇಂದ್ರ ಸರ್ಕಾರ ಮಾಡ್ತು. ಯುರೋಪಿನ ಜೊತೆ ಯಾವತ್ತೋ ನಿಂತು ಹೋಗಿದ್ದ ಮದರ್ ಆಫ್ ಆಲ್ ಡೀಲ್ಸನ್ನು ಸೈನ್ ಹಾಕಿತ್ತು. Mother of all deals. ಈಗ ಯುರೋಪಿನ ಮಾರುಕಟ್ಟೆ ಸೇರಿದಂತೆ ಮುಂದೆ ಓಪನ್ ಆಗಬಹುದಾದಂಥ ಇತರ ಮಾರ್ಕೆಟ್ಗಳ ಅವಶ್ಯಕತೆ ಏನು ಅನ್ನೋದನ್ನು ಭಾರತ ತಿಳ್ಕೋಬೇಕು. ರಫ್ತು ಜಾಸ್ತಿ ಆಗಬೇಕಾಗಿದೆ, ಅದನ್ನು ಅರ್ಥ ಮಾಡ್ಕೋಬೇಕು. ಏನು ಬೇಕಾಗಿದೆ ಅವ್ರಿಗೆ ವಸ್ತು ಅಂತ, ಆ ವಸ್ತು ನಮ್ಮಲ್ಲಿ ಪ್ರೊಡ್ಯೂಸ್ ಆಗಬೇಕು. ಒಂದು, ಅಲ್ಲಿಗೆ ಬೇಕಾದಷ್ಟು ಪ್ರೊಡ್ಯೂಸ್ ಆಗಬೇಕು, ಅಲ್ಲಿಗೆ ಬೇಕಾದಂತೆ ಪ್ರೊಡ್ಯೂಸ್ ಆಗಬೇಕು. ಅದಕ್ಕೆ ಬೇಕಾದಂಥ ಘೋಷಣೆಗಳು ಇವತ್ತಿನ ಬಜೆಟ್ನಲ್ಲಿದ್ದವು. ಇನ್ನು ಲಾರ್ಜರ್ ಸೆನ್ಸ್ ನಾನು ಹೇಳೋದಾದರೆ ನೋಡಿ, rare earth elements, high quality textile, semiconductor, ವ್ಯಾಪಾರ ಜಾಸ್ತಿ ಆದಂತೆ ಅಲ್ಲಿನ ಜನ ಇಲ್ಲಿಗೆ, ಇಲ್ಲಿನ ಜನ ಅಲ್ಲಿಗೆ ಬರೋದು ಹೋಗೋದು ಜಾಸ್ತಿ ಆಗುತ್ತೆ. ಟೂರಿಸಂ ಬೆಳಿಬೇಕು, ಅದಕ್ಕೆ ಸಂಬಂಧಿಸಿದ ಅನೌನ್ಸ್ಮೆಂಟ್ಗಳಿದ್ವು. ಆಯುರ್ವೇದ ವಿಶೇಷವಾದಂಥ ಆಯುರ್ವೇದದ ಬಗ್ಗೆ ಇಷ್ಟು ಡಿಟೇಲಾಗಿ ಹಿಂದೆ ಯಾವತ್ತಾದರೂ ಯಾವ್ದಾದ್ರು ಬಜೆಟ್ನಲ್ಲಿ ಮಾತಾಡಿದ್ರು ಗೊತ್ತಿಲ್ಲ, ಅಷ್ಟು ಡಿಟೇಲಾಗಿ ಮಾತಾಡಿದ್ದಾರೆ ಇವತ್ತಿನ ಬಜೆಟ್ನಲ್ಲಿ. ಅದನ್ನು ಹೊರತುಪಡಿಸಿದ್ರೆ ಏಳು ಹೈ ಸ್ಪೀಡ್ ರೈಲುಗಳನ್ನು ಅನೌನ್ಸ್ ಮಾಡಿದ್ರು. ಬೆಂಗಳೂರಿಗೆ ಕನೆಕ್ಟ್ ಆಗೋವು ಎರಡಿದ್ದಾವೆ, ಬೆಂಗಳೂರು ಚೆನ್ನೈ, ಬೆಂಗಳೂರು ಹೈದರಾಬಾದ್. ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳಿದ್ರು, ಅದನ್ನು ಕರೆಕ್ಟ್ ಅದವ್ರು ಹೇಳಿದ್ರು, ಬೆಂಗಳೂರಿಗೆ ಏನು ಉಪಯೋಗ ಇದೆ ಅದರಿಂದ ಅಂತ. ಅಂದರೆ ಅತಿ ಹೆಚ್ಚು ಆ ಟ್ರ್ಯಾಕ್ಗಳ ಹೋಗೋದು, ಆ ಊರುಗಳನ್ನು ಕನೆಕ್ಟ್ ಮಾಡೋದು ಆಂಧ್ರದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಜಾಸ್ತಿ ಅಷ್ಟೇ. ನೀವು ಪುಣೆ ಟು ಬೆಂಗಳೂರು ಏನಾದರೂ ಕೊಟ್ಟಿದ್ರೆ, ಮುಂಬೈ ಟು ಬೆಂಗಳೂರು ಏನಾದರೂ ಹೈ ಸ್ಪೀಡ್ ಟ್ರೈನ್ ಕಾರಿಡಾರ್ ಮಾಡಿದರೆ ಕರ್ನಾಟಕಕ್ಕೆ ಹೆಚ್ಚಿಗೆ ಲಾಭ ಆಗಿರೋದು. ಬೆಂಗಳೂರಿನಿಂದ ಆ ಟ್ರೈನ್ ಹೊರಟ್ರೆ ಬೆಂಗಳೂರು, ತುಮಕೂರು, ಚಿಕ್ಕಜಾಜೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ದಾಟ್ಕೊಂಡು ಹೋಗ್ತಿತ್ತು. ಚೆನ್ನೈಗೆ ಹೈ ಸ್ಪೀಡ್ ಟ್ರೈನ್ ಕೊಟ್ಟರೆ ಬೆಂಗಳೂರಿಂದ ಬಿಡ್ತು ಬಿಡ್ತು ಅನ್ನೋ ಅಷ್ಟರಲ್ಲಿ ತಮಿಳುನಾಡಿನಲ್ಲಿ ಇರುತ್ತದು. ಆಂಧ್ರಕ್ಕೆ ಕೊಟ್ಟರೆ ಬೆಂಗಳೂರಿನಿಂದ ಬಿಡ್ತು ಬಿಡ್ತು ಅನ್ನೋ ಅಷ್ಟರಲ್ಲಿ ಆಂಧ್ರ ಪ್ರದೇಶ ಎಂಟರ್ ಆಗಿಬಿಡುತ್ತೆ. ಜಾಸ್ತಿ ಉಪಯೋಗ ಆಗೋದು ಅಲ್ಲಿನ ಜನರಿಗೆ ಅಂತ ಹೈ ಸ್ಪೀಡ್ ಟ್ರೈನ್ ಟ್ರ್ಯಾಕ್ಗಳಂತೂ ಅನೌನ್ಸ್ ಆಗಿದ್ದಾವೆ ಏಳು.
ಉಳಿದಂತೆ ಮುಂದಿನ ಐದು ವರ್ಷಗಳಲ್ಲಿ ಐದು ಸಾವಿರ ಕೋಟಿಗಳನ್ನು ಟೈರ್ ಟು, ಟೈರ್ ತ್ರೀ ಸಿಟಿಗಳ ಅಭಿವೃದ್ಧಿಗೆ ಬಳಸ್ತಾರಂತೆ. ಐದು ನೂರು ಹೊಸ ಜಲಾಶಯಗಳನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ಮೀನುಗಾರಿಕೆಗೆ ವಿಶೇಷ ಒತ್ತಿದೆ. ಪ್ರಮುಖ ಬಂದರುಗಳನ್ನು ಸಂಪರ್ಕಿಸುವಂಥ ಇಪ್ಪತ್ತು ಜಲಮಾರ್ಗಗಳನ್ನು ಡೆವಲಪ್ ಮಾಡ್ತಾರೆ. ಈ ಏನು ಸಮುದ್ರ ಬಿಟ್ಟು ಒಳನಾಡು ಜಲ ಸಾರಿಗೆ ಇರುತ್ತಲ್ಲ, ಅದರ ಸಲುವಾಗಿ ವಾರಾಣಸಿ ಮತ್ತು ಪಾಟ್ನಾದಲ್ಲಿ ಹಡಗು ರಿಪೇರಿ ಘಟಕಗಳನ್ನು ಮಾಡ್ತಾರಂತೆ. ಪ್ರವಾಸೋದ್ಯಮದ ಉತ್ತೇಜನಕ್ಕೆ ವಿಶೇಷವಾದಂಥ ಅನೌನ್ಸ್ಮೆಂಟ್ ಇದ್ದಾವೆ. ಅದರಲ್ಲಿ ಹತ್ತು ಸಾವಿರ ಟೂರಿಸ್ಟ್ ಗೈಡ್ಗಳಿಗೆ ಸ್ಪೆಷಲ್ ಆನ್ಲೈನ್ ಟ್ರೈನಿಂಗ್ ಕೊಡುವ ವಿಷಯ ಕೂಡ ಪ್ರಸ್ತಾಪ ಆಗಿದೆ. ಒಂದ್ಸಲ nirmala sitharaman ಅವರು ಮಾತಾಡಿದ್ದು ಕೇಳಿಸ್ಕೊಳ್ಳಿ.
In order to promote environmentally sustainable passenger systems, we will develop seven high-speed rail corridors between cities as growth connectors, namely Mumbai to Pune, Pune to Hyderabad, Hyderabad to Bengaluru, Hyderabad to Chennai, Chennai to Bengaluru, Delhi to Varanasi, Varanasi to Siliguri. She Marts for rural women-led enterprises. Building on the success of Lakhpati Didi program, I propose to help women take the next step from credit-linked livelihoods to being owners of enterprises. Self-help entrepreneur, She Marts will be set up as community-owned retail outlets within the cluster-level federations through enhanced and innovative financing instruments. She
साथियों, budget में इंफ्रास्ट्रक्चर को मजबूत करने के लिए कई बड़े कदम उठाए गए हैं। डेडिकेटेड फ्रेट कॉरिडोर, देश भर में वाटरवेज का विस्तार, high speed rail corridor, tier two और टियर थ्री शहरों के विकास पर विशेष ध्यान और शहरों को मजबूत आर्थिक आधार देने के लिए म्युनिसिपल बॉन्ड्स को बढ़ावा, ये सारे कदम विकसित भारत की यात्रा की गति को और तेज करेंगे।
ಸಂಪ್ರದಾಯದಂತೆ ಆಡಳಿತ ಪಕ್ಷ ಮತ್ತು ಆಡಳಿತ ಪಕ್ಷದ ಮಿತ್ರ ಪಕ್ಷಗಳವರು ಅದ್ಭುತವಾದ ಬಜೆಟ್ಟು, ಇಂಥ ಬಜೆಟ್ ಇತಿಹಾಸದಲ್ಲೇ ಇರಲಿಲ್ಲ ಅಂತ ಹೇಳಿದ್ರು. ಮತ್ತು ವಿಪಕ್ಷದವರು ಇದರಲ್ಲಿ ಏನಿದೆ ರೀ, ಇದು ಯೂಸ್ಲೆಸ್ ಬಜೆಟ್ಟು ಅಂತ ಹೇಳಿದ್ರು. ನಡ್ಕೊಂಡು ಬಂದಿರುವ ಸಂಪ್ರದಾಯ. ಮಮತಾ ಬ್ಯಾನರ್ಜಿ ಅಂತೂ ಸುಳ್ಳುಗಳಿಂದ ತುಂಬಿರುವ ಕಸ ಅಂದಿದ್ದಾರೆ ಇದನ್ನು, ಸುಳ್ಳುಗಳಿಂದ ತುಂಬಿರುವ ಕಸ. ಉದ್ಯೋಗ ಕೊಡದೇ ಇರುವ ಬಜೆಟ್ಟು ಭಾರತದ ನಿಜವಾದ ಸಮಸ್ಯೆಗಳ ಬಗ್ಗೆ ಕುರುಡುತನ ಬಂದಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಬಜೆಟ್ ಭಾಷಣ ಪಾರದರ್ಶಕವಾಗಿಲ್ಲ ಅಂತ ಶಶಿ ಥರೂರ್ ಅವರಂದರು. ಶಶಿ ಥರೂರ್, ಮಮತಾ ಬ್ಯಾನರ್ಜಿ ಅವರು ಮಾತನಾಡಿದ್ದು ಕೇಳಿಸ್ಕೊಳ್ಳಿ.
क्या बताऊं यार, डिटेल्स तो बहुत कम मिले ना, जैसे कि तीन चार हेडलाइन थे, लेकिन जब हम इंतज़ार कर रहे थे कि All India Institute of Ayurveda कहाँ आएगी, हमारे केरला में चाहिए हमें, हमारे तो बहुत लंबी ट्रेडिशन आयुर्वेदा के, लेकिन केरला का नाम नहीं नहीं, नहीं सुना। फिशर, हाँ, कोकोनट तो शायद केरला ही हो सकते हैं, क्योंकि मेरे ख्याल में भारत का सबसे ज़्यादा बड़ा केरला कोकोनट प्रोड्यूसिंग स्टेट तो केरला ही है, तो वो तो होना चाहिए। वैसे भी फिशरीज़ में हमें कुछ बेनिफिट होना चाहिए। लेकिन जब शिप रिपेयर के बारे में बोला और वाराणसी और पटना के बारे में बोला, केरला के बारे में कुछ नहीं सुन सका, तो ये सब हमें ज़रा सा आश्चर्यजनक है। लेकिन ये भी कहूँ कि शायद डिटेल्स बजट डॉक्यूमेंट में होंगे, हम पढ़ा नहीं अब तक, सिर्फ भाषण सुने हैं। भाषण में तो बहुत कम डिटेल्स है जो हमें ज़रूरी थी।
ಬಜೆಟ್ ಹೆಂಗಿದೆ? ರಾಜಕಾರಣಿಗಳು ತಮ್ಮ ತಮ್ಮ ಮೂಗಿನ ನೇರಕ್ಕೆ ಮಾತಾಡ್ತಾರೆ, ಅವರು ಪೊಲಿಟಿಕಲ್ ಪಾರ್ಟಿ ಸ್ಟ್ಯಾಂಡ್ ಮಾತಾಡ್ತಾರೆ. ಕರೆಕ್ಟಾಗಿ ರೆಸ್ಪಾಂಡ್ ಮಾಡೋದು ಶೇರ್ ಮಾರ್ಕೆಟ್. ನೋಡಿ, ಭಾನುವಾರ ಬಜೆಟು, ಭಾನುವಾರ ಶೇರ್ ಮಾರ್ಕೆಟ್ ಬಂದಿರುತ್ತೆ, ಬಟ್ ಇವತ್ತು ಓಪನ್ ಇತ್ತು. Dalal Street worked today. ಏನೇನು ನಿರೀಕ್ಷೆಗಳಿದ್ದವೋ ಆ ಮಾರ್ಕೆಟ್ಗೆ ಬಜೆಟ್ನಿಂದ, ಬಜೆಟ್ ಭಾಷಣದ ನಂತರ ಮಾರ್ಕೆಟ್ ಮಲ್ಕೊಂಡಂಗೆ ಆಗ್ಬಿಡ್ತು. ಒಂದೂವರೆ ಸಾವಿರ ಪಾಯಿಂಟ್ ಕುಸಿತ, ಒಂದೂವರೆ ಸಾವಿರ ಪಾಯಿಂಟ್ ಸೆನ್ಸೆಕ್ಸ್ನಲ್ಲಿ. ನಿಫ್ಟಿನೂ ಬಿದ್ದಿದೆ, ನಾನ್ನೂರ ತೊಂಬತ್ತೈದು ಪಾಯಿಂಟು ನಿಫ್ಟಿ ಬಿತ್ತು. ಹದಿಮೂರು ಲಕ್ಷ ಕೋಟಿಯ ಲಾಸ್ ಅಂತೆ ಇವತ್ತು ಹೂಡಿಕೆದಾರರಿಗೆ. ಶೇರ್ನಲ್ಲಿ ಹೂಡಿಕೆ ಮಾಡಿದವರಿಗೆ ಒಟ್ಟು ಹದಿಮೂರು ಲಕ್ಷ ಕೋಟಿ ಲಾಸ್, ಎರಡು ಪರ್ಸೆಂಟ್ ಕುಸಿತದಿಂದ ಇದು. ಅದನ್ನು ಟ್ಯಾಕ್ಸ್ ರಿಲೀಫ್ ಮಾಡಿದ್ರು, ಎಫ್ ಆ್ಯಂಡ್ ಒ ಹೂಡಿಕೆಯ ಮೇಲೆ ತೆರಿಗೆ ಹೆಚ್ಚಳ ಮಾಡಿದ್ದಕ್ಕಾಗಿ ಮಾ ಶೇರ್ ಮಾರ್ಕೆಟ್ ಹಿಂಗೆ ರೆಸ್ಪಾಂಡ್ ಮಾಡ್ತು. ಅಂದರೆ ನೀವು ಶೇರ್ ಮೇಲೆ ಏನು ಇನ್ವೆಸ್ಟ್ ಮಾಡ್ತೀರೋ ಅದಕ್ಕೆ ಟ್ಯಾಕ್ಸ್ ಹಾಕಿದ್ರಿ, ಆ ಕಾರಣಕ್ಕಾಗಿ ಕುಸಿದು ಹೋಯಿತು, ಇತ್ಯಾದಿ ಇತ್ಯಾದಿ ಅನಾಲಜಿಗಳು ಕೇಳಿಸ್ತಾ ಇದ್ದಾವೆ. ನಾನ್ನೂರ ತೊಂಬತ್ತೈದು ಪಾಯಿಂಟ್ ನಿಫ್ಟಿ ಕುಸಿತು, ಸೆನ್ಸೆಕ್ಸು ಸಾವಿರದ ಐನೂರ ನಲವತ್ತಾರು ಪಾಯಿಂಟ್ ಕುಸಿತು. ಉಳಿದಂತೆ ಕರ್ನಾಟಕಕ್ಕೇನು ಅನ್ನುವ ಪ್ರಶ್ನೆ. ಕರ್ನಾಟಕ ಏನೇನೋ ನಿರೀಕ್ಷೆಗಳಿದ್ವು. ಆ ಭದ್ರಾ ಮೇಲ್ದಂಡೆ ಯೋಜನೆಗೆ ಮೂರು ವರ್ಷದಿಂದನೇ ಘೋಷಣೆ ಮಾಡಿದ್ದಾರೆ, ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ. ಇವತ್ತಿನ ತನಕ ಅದರದ್ದು ಪ್ರಸ್ತಾಪ ಇಲ್ಲ. ಕರ್ನಾಟಕ ಅಂತ ಬಂದಿದ್ದು Bengaluru Chennai, Bengaluru Hyderabad high speed train corridor ವಿಷಯಕ್ಕೆ. ಕರ್ನಾಟಕ ಸ್ಪೆಸಿಫಿಕ್ ಘೋಷಣೆಗಳ ನಿರೀಕ್ಷೆ ಇತ್ತಲ್ಲ, ಉದಾಹರಣೆಗೆ ಪಶ್ಚಿಮ ಘಟ್ಟಗಳ ಸಂಘ ಸಂರಕ್ಷಣೆಗೇನೋ ಒಂದು ಹತ್ತು ಸಾವಿರ ಕೋಟಿದೇನೋ ಘೋಷಣೆ ಆಗುತ್ತೆ ಅಂತ ಒಂದಿತ್ತು, ಇಲ್ಲ. ಬೆಂಗಳೂರು ಸಬರ್ಬನ್ ರೈಲ್ ಕೆಲಸ ಕುಂಟ್ಕೊಂಡು ಕುಂಟ್ಕೊಂಡು ಸಾಕ್ತಿದೆ ಅದು, ಅದಕ್ಕೇನಾದ್ರು ವಿಶೇಷ ಅನುದಾನ ಇಲ್ಲ. ಮೆಟ್ರೋ ಥರ್ಡ್ ಫೇಸ್ ವಿಶೇಷ ಅನುದಾನ ಇಲ್ಲ. ಮೇಕೆದಾಟು ಕಳಸಾ ಬಂಡೂರಿ ಪ್ರಸ್ತಾಪ ಇಲ್ಲ.
ನಮ್ಮ ಮೆಟ್ರೋ ಮೂರನೇ ಹಂತದ ವಿಸ್ತರಣೆ ಪ್ರಸ್ತಾಪ ಇಲ್ಲ. ರಾಯಚೂರಿನವ್ರು ಪಾಪ ಏಮ್ಸ್ ಕೇಳ್ತಿದ್ದಾರೆ ಕೇಳ್ತಿದ್ದಾರೆ ವರ್ಷಗಟ್ಟಲೆ ಕೇಳ್ತಿದ್ದಾರೆ ಅವರು, ಏಮ್ಸ್ ಘೋಷಣೆ ಆಗಲಿಲ್ಲ. ಡಿಫೆನ್ಸ್ ಕಾರಿಡಾರ್ ಒಂದು ಘೋಷಣೆ ಮಾಡ ಆಗತ್ತೆ ಅಂತಿತ್ತು ಬೆಂಗಳೂರಿನ ಅಕ್ಕಪಕ್ಕದಲ್ಲಿ, ಅದು ಆಗಿಲ್ಲ. Chennai Bengaluru special economic corridor, ಅದನ್ನು ಏನೋ ಸ್ಪೆಷಲ್ ಹಾಂ ಎಕನಾಮಿಕ್ ಕಾರಿಡಾರ್ ಅಂತ ಮಾಡ್ತಾರೆ ಅಂತ, ಅದು ಅದನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗೋದಿತ್ತು, ಉನ್ನತೀಕರಣ ಆಗೋದಿತ್ತು, ಅದರ ಬಗ್ಗೆ ಪ್ರಸ್ತಾಪ ಇಲ್ಲ. ಅದಕ್ಕೆ ಕರ್ನಾಟಕಕ್ಕೆ ಚೊಂಬು ಅಂತ ಕರ್ನಾಟಕದಲ್ಲಿ ಆಡಳಿತ ಪಕ್ಷದವರು ಹೇಳ್ತಾ ಇದ್ದಾರೆ. ಕರ್ನಾಟಕಕ್ಕೆ ಈ ಘೋಷಣೆಗಳಿಂದ ಆಗುವ ಲಾಭಗಳ ಪಟ್ಟಿಯನ್ನು ಬಿ ಜೆ ಪಿಯವರು ಕೊಡ್ತಾ ಇದ್ದಾರೆ. ತೆಂಗು ಅಭಿವೃದ್ಧಿಯ ಬಗ್ಗೆ ಅಷ್ಟು ವಿಶೇಷವಾಗಿ ಪ್ರಸ್ತಾಪ ಮಾಡಲಾಗಿದೆ, ಕರ್ನಾಟಕಕ್ಕೆ ಲಾಭ ಆಗೋದಿಲ್ವಾ? ಮೀನುಗಾರಿಕೆ ಅಭಿವೃದ್ಧಿಯ ಬಗ್ಗೆ ಅಷ್ಟು ವಿಶೇಷ ಪ್ರಸ್ತಾಪ ಮಾಡಲಾಗಿದೆ, ಕರ್ನಾಟಕದ ಅಭಿವೃದ್ಧಿ ಆಗೋದಿಲ್ವಾ? ಶ್ರೀಗಂಧ ಬೆಳೆಗಾರರಿಗೆ ಶ್ರೀಗಂಧ ಬೆಳೆಗೆ ಪ್ರೋತ್ಸಾಹ ಇದೆ, ಕರ್ನಾಟಕಕ್ಕೆ ಅಭಿವೃದ್ಧಿ ಆಗೋದಿಲ್ವಾ? ಇತ್ಯಾದಿ ಇತ್ಯಾದಿ. ಹಂಗೆ ಲೆಕ್ಕ ಹಾಕೋದಕ್ಕೆ ಹೋದರೆ ವಿಶೇಷ ಒತ್ತು ಕೊಟ್ಟಿರೋದು ಈ ಬಜೆಟ್ನಲ್ಲಿ ಯಾವುದಕ್ಕೆ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ, ವೈಜ್ಞಾನಿಕ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ, ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ಗೆ, ಅದೆಲ್ಲ ಕರ್ನಾಟಕಕ್ಕೆ ಲಾಭ ಆಗ್ತಾವಲ್ಲ ಅಂತ ಬಿ ಜೆ ಪಿಯವ್ರ ಲೆಕ್ಕಾಚಾರ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ವಿಜಯೇಂದ್ರ, ಡಿ ಕೆ ಶಿವಕುಮಾರ್ ಅವರೆಲ್ಲ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಇದೊಂದು ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಮತ್ತು ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಅದರ ಫ್ಯೂಚರು ಹೇಗಿರಬೇಕು ಅನ್ನುವಂಥ ದೃಷ್ಟಿಯಿಂದ ಕೂಡಿದಂಥ ಭವಿಷ್ಯದ ದೃಷ್ಟಿಕೋನವನ್ನು ಅತ್ಯಂತ ವಿಸ್ತಾರವಾಗಿ ಗಮನಿಸಿ ವಿಜುವಲೈಸ್ ಮಾಡಿ ಮಾಡಿರುವಂಥ ಒಂದು ಬಜೆಟ್. ಸಸ್ಟೈನೇಬಲ್ ಪ್ಲಸ್ ಗ್ರೋತ್ ಎರಡನ್ನು ಗಮನದಲ್ಲಿಟ್ಟುಕೊಂಡು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಟ್ಯಾಕ್ಸ್ ಶೇರ್ ಇತ್ತು, ಅದು ಸಿಕ್ಸ್ಟೀನ್ತ್ ಫೈನಾನ್ಸಿದ್ದು ಆ್ಯಸ್ it is ನಲವತ್ತೊಂದು ಪರ್ಸೆಂಟು, ಆ ನಂತರ ನಲವತ್ತೊಂದು ಪರ್ಸೆಂಟ್ ಆಯಿತು. ಆ ನಲವತ್ತೊಂದು ಪರ್ಸೆಂಟು ರಿಟೈನ್ ಮಾಡುವಂಥ ತೀರ್ಮಾನವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ವಿತ್ತ ಸಚಿವಾಲಯ ಕೈಗೊಂಡಿದ್ವಿ. ಕರ್ನಾಟಕಕ್ಕೆ ಏರೋಸ್ಪೇಸು ಮತ್ತು ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರಿಂಗು ಇದರಲ್ಲಿ ಕೂಡ ಕರ್ನಾಟಕಕ್ಕೆ ಲಾಭವಾಗಲಿದೆ. ಹೈ ಸ್ಪೀಡ್ ಟ್ರೈನ್ ಕಾರಿಡಾರು ಬೆಂಗಳೂರಿಗೆ ಎರಡು ಕೊಟ್ಟಿದ್ದಾರೆ. High value agricultural cashew and coconut development will benefit Karnataka. Karnataka ಸಾಕಷ್ಟು ಮುಂದಿರೋದ್ರಿಂದ that will be really helpful to Karnataka.
ಕರ್ನಾಟಕಕ್ಕೆ ಬಂದಿದ್ದಂಥ ಪಾಲು ಡೆವಲ್ಯೂಷನ್ ಆಫ್ ಫಂಡ್ಸ್ ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್. ಆದರೆ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ಬಂದದ್ದು ಮೂರು ಪಾಯಿಂಟ್ ಆರು ನಾಲ್ಕು. ನಾವು ಹದಿನಾರನೇ ಹಣಕಾಸಿನ ಆಯೋಗದ ಮುಂದೆ ಬಹಳ ಪ್ರಬಲವಾದಂಥ ವಾದ ಮಂಡಿಸಿದ್ದದ್ದು, ಕನಿಷ್ಠ ಹದಿನಾಲ್ಕನೇ ಹಣಕಾಸಿನ ಆಯೋಗದಲ್ಲಿ ಕೊಟ್ಟಿದ್ದಂಥ ನಾಲ್ಕು ಪಾಯಿಂಟ್ ಏಳು ಒಂದಾರು ಕೊಡಿ, ಇಲ್ಲದೆ ಹೋದ್ರೆ ಅದಕ್ಕಿಂತ ಜಾಸ್ತಿ ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು. ಅದರಿಂದ ಕರ್ನಾಟಕಕ್ಕೆ ಇಪ್ಪತ್ತಾರು ಇಪ್ಪತ್ತೇಳರ ಕೇಂದ್ರ ಸರ್ಕಾರದ ಬಜೆಟ್ ದೊಡ್ಡ ಅನ್ಯಾಯ ಮಾಡ್ತಕ್ಕಂಥ ಬಜೆಟ್.
ತುಂಬಿಕೊಡ್ತಕ್ಕಂಥ ಬಜೆಟ್.
ಇದೊಂದು.
ದೇಶದ ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು ಅನ್ನೋ ಒಂದು ಸಂಕಲ್ಪ ಏನಿದೆ, ಪ್ರಧಾನಮಂತ್ರಿಗಳ ಆ ಸಂಕಲ್ಪಕ್ಕೆ ಪೂರಕವಾಗಿ ತಮ್ಮ ಬಜೆಟ್ ಅನ್ನ ಮಂಡನೆ ಮಾಡಿರುವಂತದ್ದು. ಕರ್ತವ್ಯ ಶಕ್ತಿಗಳ ಆಧಾರದ ಮೇಲೆ ಮಂಡಿಸಲ್ಪಟ್ಟ ಈ ಒಂದು ಬಜೆಟ್ ಉತ್ಪಾದನಾ ಹೆಚ್ಚಳ, ಜನರ ಆಶೋತ್ತರಗಳ ಈಡೇರಿಕೆ ಹಾಗೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಗಮನದಲ್ಲಿಟ್ಟುಕೊಂಡು ನಮ್ಮ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಭಾರತ ವಿಶ್ವಗುರು ಆಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯ ಆಗಿದೆಯೋ ಅನುಕೂಲ ಆಗಿದೆಯೋ ಇವೆಲ್ಲದರ ಬಗ್ಗೆ ನಾಳೆ ದಿನ ನಾನು ಮಾತನಾಡ್ತೇನೆ. ಟೀಕೆ ಮಾಡುವಂತದ್ದೇ ಸಿದ್ದರಾಮಯ್ಯ ಸರ್ಕಾರದ ಸಾಧನೆ ಆಗಿದೆ. ಜಿಯೋ ಪಾಲಿಟಿಕ್ಸ್ ಅನ್ನು ಕೂಡ ನಾವು ಗಮನಿಸಬೇಕು.
ಸೆಂಟ್ರಲ್ ಬಜೆಟು ನಮ್ಮ ರಾಜ್ಯಕ್ಕೆ ಏನೂ ಅನುಕೂಲ ಆಗಿಲ್ಲ. ನಾನು ಇಷ್ಟೊತ್ತು ಗಮನಿಸ್ತಾ ಇದ್ದೆ. ಈಗ ನಾವು ಹೊಸದಾಗಿ ಒಂದು ಯೋಜನೆಗೆ ಮಹಾತ್ಮ ಗಾಂಧಿ ಹೆಸರು ಇಟ್ಟಿದ್ದಾರೆ. ಈಗ ನಾವು ಮನ್ರೇಗಾ ಹೆಸರಲ್ಲಿ ರನ್ ಓಡಿಸಿದ್ದೀವಿ, ಮ್ಯಾರಥಾನ್ ಓಡಿಸಿದ್ದೀವಿ. ಮ್ಯಾರಥಾನ್ ನಮ್ಮ ಕ್ಷೇತ್ರದಲ್ಲೇ ನಾವು ಮಾಡಿದ್ದೀವಿ, ನೀವು ಗಮನಿಸಿದ್ರಿ. ಅದನ್ನೇ ಮನ್ರೇಗಾನ ವಾಪಸ್ ರೋಲ್ ಮಾಡಲಿ, ವಾಪಸ್ ಇಡಲಿ. ಹಿಂದೆ ಏನು ಸ್ಕೀಮ್ ಇತ್ತು ಆ ಸ್ಕೀಮ್ ಇಡಲಿ. ಅರವತ್ತು ನಲವತ್ತು ಯಾವ ಕಾರಣಕ್ಕೂ ನಡೀದಿಲ್ಲ. ಯಾವ ಸರ್ಕಾರನೂ ಬಂಡವಾಳ ಹಾಕಕ್ಕೆ ಹೋಗುದಿಲ್ಲ. ನಾವು ನೋಡ್ತೀವಿ ಅದನ್ನು ಯಾವ ರೀತಿ ಏನು ಮಾಡೋಕ್ಕೆ ಸಾಧ್ಯ ಅಂತೇಳಿ. ಸೊ ನಮ್ಮ ರಾಜ್ಯ.
ಇದು Asianet news network ಪ್ರಸ್ತುತಿ.